ಡಿಸೆಂಬರ್ ಇಪ್ಪತ್ತೇಳು ಕರ್ನಾಟಕ ರಕ್ಷಣಾ ವೇದಿಕೆಯ ಕಡ್ಡಾಯ ಕನ್ನಡ ನಾಮಫಲಕ ಅನ್ನೋ ವಿಚಾರದಲ್ಲಿ ಭಾರಿ ದೊಡ್ಡ ಹೋರಾಟಕ್ಕೆ ಸಜ್ಜಾಯಿತು. ಇಡೀ ಬೆಂಗಳೂರಿನಲ್ಲಿ ಇದ್ದಂಥ ಎಲ್ಲ ಬಹುತೇಕ ಆಂಗ್ಲ ಫಲಕಗಳನ್ನು ಒಡೆದು ಹಾಕುವಂಥ, ಮಾಧ್ಯ ಉದ್ಯಮಿಗಳಿಗೆ ಒಂದಷ್ಟು ಎಚ್ಚರಿಕೆಯ ಗಂಟೆಯನ್ನು ಬಾರಿಸುವ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಹೋರಾಟ ನಡೆಯಿತು. ಅದರ ಪರಿಣಾಮ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂತು. ತಕ್ಷಣ ಸಚಿವ ಸಂಪುಟದ ಸಭೆ ಕರೆದು ಸುಗ್ರೀವ್ ಆಜ್ಞೆಯನ್ನು ಜಾರಿಗೆ ಮಾಡ್ತು. ಇಪ್ಪತ್ತೆಂಟು ಗಡುವು ನೆನ್ನೆಗೆ ಮುಗಿದಿದೆ, ಮೊನ್ನೆಗೆ ಮುಗಿದಿದೆ. ಈಗ ಮಹಾನಗರ ಪಾಲಿಕೆಯ ಕಮಿಷನರು ಕೊಟ್ಟಂಥ ಅಂಕಿಅಂಶದ ಪ್ರಕಾರ ಸುಮಾರು ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಏನು ಮಹಾನಗರ ಪಾಲಿಕೆಯಲ್ಲಿ ನೋಂದಾವಣಿಯನ್ನು ಮಾಡಿಕೊಂಡಿರುವಂಥ ಉದ್ಯಮಿಗಳೇನಿದ್ದಾರೆ, ಅದರ ಪೈಕಿ ಸುಮಾರು ನಲವತ್ತಾರು ಸಾವಿರ ಉದ್ಯಮಿಗಳು ಕನ್ನಡದ ನಾಮಫಲಕವನ್ನು ಬಳಸಿದರೆ ಅನ್ನುವ ಅಂಕಿಅಂಶವನ್ನು ಮಹಾನಗರ ಪಾಲಿಕೆ ಕಮಿಷನರ್ ಕೊಡ್ತಾರೆ. ಉಳಿದ ಮೂರುವರೆ ಸಾವಿರಕ್ಕೂ ಹೆಚ್ಚು ನಾಮಫಲಕಗಳಲ್ಲಿ ಇನ್ನೂ ಕನ್ನಡವನ್ನು ಬಳಸಬೇಕಾಗಿದೆ ಅನ್ನುವ ಅಂಕಿಅಂಶವನ್ನು ಕೊಡ್ತಾರೆ. ಹಾಗಾದರೆ ಈ ಮೂರುವರೆ ಸಾವಿರ ನಾಮಫಲಕಗಳನ್ನು ಯಾರು ಅಳವಡಿಸಿಲ್ಲ, ಅವ್ರ ಮೇಲೆ ಏನು ಕ್ರಮ ಆಗುತ್ತೆ ಅಂದಾಗ ಅವರು ಒಂದು ಮಾತು ಹೇಳಿದರು, ನಾನು ಅವರ ಉದ್ಯಮದ ಏನು ನಾವು ಲೈಸೆನ್ಸ್ ಏನು ಕೊಟ್ಟಿರ್ತೀವೋ ಅದನ್ನು ರದ್ದು ಮಾಡ್ತೀವಿ, ಅವರ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಸ್ತೀವಿ ಅಂತ ಹೇಳಿ ನನ್ನ ಜೊತೆಯಲ್ಲಿ ಕಮಿಷನರ್ ಮಾತಾಡಿದ್ರು. ಈಗ ಮಾನ್ಯ ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅವರು ನಗರಾಭಿವೃದ್ಧಿ ಸಚಿವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಅವರು ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ, ಎರಡು ವಾರಗಳ ಕಾಲ ಒಂದಷ್ಟು ಗಡುವು ಬೇಕಾಗುತ್ತೆ, ಅವಧಿ ಬೇಕಾಗುತ್ತೆ, ಅದಕ್ಕೆ ಎರಡು ವಾರ ಗಡುವು ಕೊಡ್ತೀವಿ, ಉಳಿದ ಮೂರುವರೆ ಸಾವಿರ ಜನ ಏನು ಉದ್ಯಮಿಗಳು ಕನ್ನಡವನ್ನು ಬಳಸಿಲ್ಲ ಅವರು ಕಡ್ಡಾಯವಾಗಿ ಬಳಸಬೇಕು, ಇಲ್ಲದೆ ಹೋದರೆ ಕ್ರಮ ತಗೋತೀವಿ ಅಂತ ಹೇಳಿ ಅವರು ಹೇಳಿಕೆಯನ್ನು ಕೊಟ್ಟಂಥದ್ದು. ಇದನ್ನೆಲ್ಲ ಗಮನಿಸಿ ಕರವೇ ಇವತ್ತು ಒಂದು ಸಭೆಯನ್ನು ಇಲ್ಲಿ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯದ ಮುಖಂಡರುಗಳನ್ನು ಮತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳನ್ನು ನಾವು ಸಭೆ ಕರೆದಿದ್ದೀವಿ. ಸಭೆಯಲ್ಲಿ ಚರ್ಚೆ ಆಗುವ ಮುಖಾಂತರ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ಏನು ಹದಿಮೂರನೇ ತಾರೀಕು ಗಡುವು ಏನು ಮುಗಿಯುತ್ತೆ, ಆ ಗಡುವು ಒಳಗಡೆ ಇರುವಂಥ ಉಳಿದಂಥ ಮೂರುವರೆ ಸಾವಿರ ಉದ್ಯಮಿಗಳು ಕಡ್ಡಾಯವಾಗಿ ಕನ್ನಡವನ್ನು ಬಳಸಬೇಕು, ಅದರಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ ಅನ್ನುವ ಎಚ್ಚರಿಕೆಯನ್ನು ಆ ಉದ್ಯಮಿಗಳಿಗೆ ಕೊಡಬೇಕಾಗತ್ತೆ, ಮನವರಿಕೆಯನ್ನು ಮಾಡಿಕೊಡ್ಬೇಕಾಗತ್ತೆ. ಇದು ಒಂದು ಕಡೆ. ಹದಿಮೂರು ನಂತರ ಅಲ್ಲಿ ಕನ್ನಡ ಬರದೇ ಹೋದರೆ, ಉಳಿದವರು ಕನ್ನಡವನ್ನು ಬಳಸದೇ ಇದ್ದ ಕಾರಣ ಅನ್ನೋದಾದರೆ, ಆಗ ನಾವು ಅವರಿಗೆ ಹೇಳ್ತೀವಿ, ನಾವು ಹದಿಮೂರೊಳಗೂ ಹದಿಮೂರು ಒಳಗಡೆ ಏನು ಗಡುವು ಮುಗಿಯುತ್ತೋ ಹದಿನಾಲ್ಕಕ್ಕೆ ಮತ್ತೆ ಕರವೇ ಕಾರ್ಯಕರ್ತರು ಬೆಂಗಳೂರು ಬೀದಿ ಬೀದಿಯಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಇಪ್ಪತ್ತೇಳು ಏನು ಬೆಂಗಳೂರಲ್ಲಿ ನಡೀತೋ ಅದು ಮತ್ತೆ ನಡೆಯುತ್ತೆ ಅನ್ನುವ ಎಚ್ಚರಿಕೆಯನ್ನು ಉದ್ಯಮಿಗಳಿಗೆ ಕರವೇ ನೇರವಾಗಿ ಕೊಡುವಂಥದ್ದು, ಸರ್ಕಾರಕ್ಕೆ ಮಹಾನಗರ ಪಾಲಿಕೆಗೆ ನೇರವಾಗಿ ಹೇಳುವಂಥದ್ದು. ಹಾಗಾಗಿ ನಾವು ಮತ್ತೊಮ್ಮೆ ಜೈಲಿಗೆ ಹೋಗಲಿಕ್ಕೆ, ಮತ್ತೊಂದಷ್ಟು ಕೇಸ್ ಹಾಕಿಸ್ಕೊಳ್ಳಿಕ್ಕೆ ನಮಗೆ ಯಾವ ಅಂಜಿಕೆಯೂ ಇಲ್ಲ, ಯಾವ ಭಯವೂ ಇಲ್ಲ. ನಮ್ಮ ಹೋರಾಟದಿಂದ ನಾವು ಹಿಂದೆ ಹೋಗುವಂಥ ಪ್ರಶ್ನೆಯೇ ಇಲ್ಲ. ಯಾವ ಹೋರಾಟದಲ್ಲಿ ನಾವು ಯಾವುದೇ ತೀರ್ಮಾನ ತಗೊಂಡ್ರೆ ಅದನ್ನು ದಡ ಮುಟ್ಟಿಸೋವರೆಗೂ ಕರವೇ ಇತಿಹಾಸದಲ್ಲಿ ಹಿಂದೆ ಹೋಗಿದ್ದ ಇತಿಹಾಸ ಇಲ್ಲ. ಅದಕ್ಕಾಗಿ ನಾವು ಹದಿನಾಲ್ಕನೇ ತಾರೀಕು ಮತ್ತೆ ಬೀದಿಗೆ ಇಳಿಬೇಕು ಅನ್ನೋದು ಒಂದು ತೀರ್ಮಾನ. ಮತ್ತೊಂದು ಇವತ್ತಿನ ಸಭೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಯಾತಕ್ಕೋಸ್ಕರ ನಾವು ಜಿಲ್ಲಾ ಅಧ್ಯಕ್ಷರುಗಳನ್ನ ಇಲ್ಲಿ ಕರೆದಿದ್ದೀವಿ ಅನ್ನೋದು ಹೇಳೋದಾದರೆ, ಇದು ಕೇವಲ ಕೇವಲ ಬೆಂಗಳೂರು ಅಷ್ಟಕ್ಕೆ ಸೀಮಿತವಾದ್ದಲ್ಲ ಈ ನಾಮಫಲಕದ ಹೋರಾಟ. ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ, ಎಲ್ಲ ತಾಲೂಕುಗಳಲ್ಲಿ ಈ ಹೋರಾಟವನ್ನು ತಗೊಂಡು ಹೋಗಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ.
ಡಿಸೆಂಬರ್ ಇಪ್ಪತ್ತೇಳರ ನಂತರ ಏನು ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆಯನ್ನು ಜಾರಿಗೆ ತಂತು, ಅದು ಕೇವಲ ಬೆಂಗಳೂರಿಗೆ ಅಷ್ಟೇ ಸುಗ್ರೀವಾಜ್ಞೆ ಅಲ್ಲ, ಅದು ಅಖಂಡವಾದ ಕರ್ನಾಟಕಕ್ಕೆ ತಂದಂಥ ಸುಗ್ರೀವಾಜ್ಞೆಯನ್ನು ಅರಿವು ರಾಜ್ಯದ ಎಲ್ಲ ಉದ್ಯಮಿಗಳಿಗೆ ಇರಬೇಕು. ಅದಕ್ಕೋಸ್ಕರ ರಾಜ್ಯದ ಎಲ್ಲ ಉದ್ಯಮಿಗಳಿಗೆ ನಾವು ಹೇಳ್ತಾ ಇದ್ದೀವಿ, ನಮ್ಮ ಜಿಲ್ಲಾ ಘಟಕ, ತಾಲೂಕು ಘಟಕ ಐದನೇ ತಾರೀಕಿಂದ ಹೋರಾಟವನ್ನು ಪ್ರಾರಂಭ ಮಾಡುತ್ತೆ, ಮಾರ್ಚ್ ಐದನೇ ತಾರೀಕಿಂದ. ಅಷ್ಟರೊಳಗಡೆ ನಿಮ್ಮ ಎಲ್ಲ ಅಂಗಡಿ ಮುಂಗಟ್ಟುಗಳ ನಾಮಫಲಕ ಕಡ್ಡಾಯವಾಗಿ ಕನ್ನಡ ಆಗಬೇಕು ಅಂತ ಹೇಳಿ ನಾನು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.